ಇವತ್ತಿನ ದಿವಸ ನಾವು ಇವತ್ತು ಏನೋ ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ ನಾಳೆ ಬರುವಂಥ ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ತಾರೀಕಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಇತ್ತು ಅದಕ್ಕೆ ನಾವೆಲ್ಲರೂ ಪೌರ ಕಾರ್ಮಿಕರು ಸೇರಿ ಆ ಒಂದು ಪೌರ ಕಾರ್ಮಿಕರ ದಿನಾಚರಣೆಗೆ ಬಹಿಷ್ಕಾರ ಹಾಕ್ತಿದ್ದೀವಿ ಏಕೆಪ್ಪ ಅಂತಂತಂದರೆ ನಮಗೆ ಪೌರಕಾರ್ಮಿಕರ ದಿನಾಚರಣೆ ಅನ್ನುವಂಥದ್ದು ಒಂದು ಸಂತೋಷವಾಗಿ ಆಚರಣೆ ಮಾಡುವಂಥದ್ದು ಅದು ಯಾಕಂದರೆ ನಾವು ಆಗಲೇ ನಮಗೆ ಈ ಪೌರ ಕಾರ್ಮಿಕರ ಏನೋ ದಿನಾಚರಣೆ ಮಾಡ್ತಾಯಿದ್ದೀವಿ ಅದು ನಮ್ಗೆ ಏನು ಅನುಕೂಲ ಇಲ್ಲ ಅದರಲ್ಲಿ ಯಾವ ಸಂತೋಷನೂ ನಮಗೆ ಕೊಟ್ಟಿಲ್ಲ ಇನ್ನು ಯಾಕಂದ್ರೆ ನಾವು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅರ್ಜಿ ಕರೆದಾಗ ಸುಮಾರು ನೂರು ಜನ ಅರ್ಜಿ ಹಾಕಿದ್ದೀವಿ ಅಲ್ಲಿ ಅದರಲ್ಲಿ ನೂರ ಮೂವತ್ತೆರಡು ಮತ್ತು ನೂರ ಎಪ್ಪತ್ತ್ಮೂರು ಅದರಲ್ಲಿ ಖಾಯಮತಿ ಮತ್ತು ನೇರ ಪಾವತಿಯಾಗಿ ಆಯ್ಕೆಗೊಂಡಿದ್ದರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಾತ್ಕಾಲಿಕ ಪಟ್ಟಿಯನ್ನು ಹಚ್ಚುವಂಥದ್ದು ಕೆಲಸ ಆಗಿತ್ತು ಆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಕೂಡ ನಮಗೆ ಯಾವುದೇ ಆದೇಶ ಪತ್ರ ಕೊಟ್ಟಿಲ್ಲ ನಿರಂತರವಾಗಿ ಹೋರಾಟ ಮಾಡ್ತಿದ್ದೀವಿ ಸರ್ಕಾರದಿಂದ ನೂರು ನೋಟಿಫಿಕೇಶನ್ ಬಂದಿದೆ ಆದರೆ ಸರ್ಕಾರದಿಂದ ನೂರು ಆದೇಶ ಪತ್ರಕ್ಕೆ ಬಂದಿದೆ ಜಿಲ್ಲಾಧಿಕಾರಿಗಳಿಗೆ ನೀವು ಅದು ಅದನ್ನು ಪರಿಶೀಲಿಸಿ ಕೊಡ್ರಿ ಅಂತೇಳಿ ಆದೇಶ ಪತ್ರ ಕೊಡ್ರಿ ಅಂತೇಳಿ ಆದರೂ ಜಿಲ್ಲಾಡಳಿತ ಇದಕ್ಕೆ ಯಾಕೆನೋ ಗೊತ್ತಿಲ್ಲ ನಮಗೆ ಈ ಕಾರ್ಮಿಕರ ಅನ್ನುವಂಥ ಏನು ಕಾರಣಕ್ಕಾಗಿ ನೆಗ್ಲೆಕ್ಟ್ ಮಾಡ್ತಾರೆ ಗೊತ್ತಿಲ್ಲ ನಮ್ಮದು ಇಷ್ಟೇ ನಮಗೆ ದಯವಿಟ್ಟು ನೀವು ಆ ಪೌರ ಕಾರ್ಮಿಕ ಅಂಥ ಒಂದು ಇದರಲ್ಲಿ ತಿಳ್ಕೊಬೇಡಿ ನಾವು ಒಬ್ಬ ಕಾರ್ಮಿಕನಾಗಿ ದುಡಿತಾ ಇದ್ದೇವೆ ನಾವು ಹೊಲಸ ಕೆಲಸ ಮಾಡ್ತಾ ಇದ್ದೇವೆ ಅಂಥದ್ರಲ್ಲಿ ನಾವು ಒಂದು ಮಟ್ಟದವರು ಅಂತ ಹೇಳಿ ತಿಳ್ಕೊಂಡು ನೀವು ಆ ರೀತಿ ಮಲಗು ದಯವಿಟ್ಟು ನಮಗೆ ಆದೇಶ ಪತ್ರ ಕೊಟ್ಟು ನಮ್ಮ ಒಂದು ಕುಟುಂಬವನ್ನು ಕಟ್ಟಲಿಕ್ಕೆ ನೀವು ಸಹಾಯ ಮಾಡಿ ಯಾಕಂದರೆ ಇದರಲ್ಲಿ ಐದುನೂರ ಎಂಟು ಜನ ಕುಟುಂಬಗಳಿದ್ದಾವೆ ಈ ಈ ಒಂದು ಇದರಲ್ಲಿ ಅಂದ್ರೆ ಆಯ್ಕೆಯಾದರಲ್ಲಿ ನೂರ ಮೂವತ್ತೆರಡು ಜನ ಖಾಯಮತ್ತಿಗೆ ಮತ್ತು ಮೂರ್ನೂರ ಎಪ್ಪತ್ತಾರು ಜನ ನೇರ ಪಾವತಿಗೆ ಆಯ್ಕೆ ಆಗಿರ್ತಾರೆ ಅವರಿಗೆ ನೀವು ಆದೇಶ ಪತ್ರ ಕೊಟ್ಟು ಅವರು ಕುಟುಂಬವನ್ನು ಕಟ್ಟಲಿಕ್ಕೆ ಸಹಾಯ ಮಾಡೋ ಅಂತ ಹೇಳಿ ನಾವು ಜಿಲ್ಲಾಧಿಕಾರಿಗೆ ನಾವು ಈ ಮೂಲ ಈ ಒಂದು ಮಾಧ್ಯಮದ ಮೂಲಕ ಹೆಸರ ಅನಿಲ್ ಕುಮಾರ್ ಚಕ್ರಿ